ರಾಷ್ಟ್ರಮಟ್ಟದ ಹಿರಿಯ ಹೋರಾಟಗಾರರಾದ ಎಸ್ ಆರ್ ಹಿರೇಮಠ್ ಅವರು ಇಂದು ಗಡಿನಾಡ ಬಳ್ಳಾರಿಯಲ್ಲಿ ಸಂಡೂರಿನ ಹೊಸ ಅರಣ್ಯ ಪ್ರದೇಶದಲ್ಲಿ ಯಾವುದೇ ಉದ್ಯಮಗಳಿಗೆ ಗಣಿಗಾರಿಕೆ ಅವಕಾಶ ನೀಡದಂತೆ ಆಗ್ರಹಿಸಿ ಅಹಿಂಸಾತ್ಮಕ ನೇರ ಕ್ರಿಯಾ ಜಾಗೃತಿ ರೇಖೆ ಚಳುವಳಿಯಲ್ಲಿ ಭಾಗವಹಿಸಿ ಮುನಿಸಿಪಾಲ್ ಹೈಸ್ಕೂಲ್ನಿಂದ ಜಿಲ್ಲಾ ಅಧಿಕಾರಿಗಳ ಕಚೇರಿಯವರೆಗೆ ಕಾಲ್ನಡಿಗೆಯ ಮೂಲಕ ಸರ್ಕಾರಗಳ ವಿರುದ್ಧ ಹೋರಾಟದಲ್ಲಿ ಭಾಗಿಯಾಗಿದ್ದರು.
Ballari ಜಿಲ್ಲೆ ಮತ್ತು ಬೇರೆ ಕಡೆಯಿಂದ ಬಂದಂತಹ ಎಲ್ಲ ಹೋರಾಟದ ಸಂಗಾತಿಗಳೇ, ಮಾಧ್ಯಮದ ಮಿತ್ರರೇ, Ballari ಇತರ ಜಿಲ್ಲೆಗಳಿಂದ ಈ ಒಂದು ಹೋರಾಟಕ್ಕೆ ಬೆಂಬಲ ಮಾಡುವಂತಹ ಎಲ್ಲ ಮಿತ್ರರೇ, ಇವತ್ತಿನ ದಿವಸ ನಾವು ಈ ಒಂದು ಮೆರವಣಿಗೆಯಿಂದ ಹೊಸ ಒಂದು ಹೋರಾಟವನ್ನು ಶುರು ಮಾಡ್ತಾ ಇದ್ದೇವೆ. ಇದಕ್ಕೆ ನಾವು ಮೂರನೇ ಹಂತದ ಹೋರಾಟ ಅಂತ ಕರೀತಾ ಇದ್ದೇವೆ. ಮೊದಲನೇ ಹೋರಾಟ ಮೈನಿಂಗ್ ಮಾಫಿಯಾ. This ದಿವಸಕ್ಕೆ ಎಷ್ಟು ಹತ್ತು ಸಾವಿರ ಟ್ರಕ್ಗಳು ಅಕ್ರಮವಾಗಿ ಅದರನ್ನೇನು ಒಯ್ತಾ ಇದ್ರು. ಇದು ಕೇವಲ ನಮ್ಮ ದೇಶದ ಮಾಧ್ಯಮದ ಮಿತ್ರರೆಲ್ಲ ಅಷ್ಟೇ ಅಲ್ಲ, ದೂರದ New York times, Washington post ಅವರು ಎಲ್ಲರೂ ಈ ಮೈನಿಂಗ್ ಮಾಫಿಯಾದ ಬಗ್ಗೆ ಯಾವ ರೀತಿ ನಮ್ಮ ಸಂವಿಧಾನವೇ ಇಲ್ಲಿ ನಡೀತಾ ಇಲ್ಲ ಅಂತ ಹೇಳಿದ್ದನ್ನ ಅವರು ಬರವಣಿಗೆಗಳನ್ನ ಬರೆದಿದ್ರು. ಆ ಸಮಯದೊಳಗೆ ನಾವು ಕೆಲವರು ಕೂಡಿಕೊಂಡು ದೃಢ ಸಂಕಲ್ಪದಿಂದ ನಮ್ಮ ಸಂವಿಧಾನವನ್ನ, ನಮ್ಮ ಇಲ್ಲಿಯ ಜನತೆಯ ಬದುಕನ್ನ ಮತ್ತು ಇಲ್ಲಿ ಪೃಥ್ವಿ ಮಾತೆ ಕೊಟ್ಟಂತಹ ಅಪೂರ್ವ ಸಸ್ಯ ಮತ್ತು ಪ್ರಾಣಿ ಸಂಕಲನ ಏನು sandur ಬೆಟ್ಟಗಳಲ್ಲಿದೆ. ನಿಮಗೆ ಗೊತ್ತಿದ್ದ ಹಾಗೆ ಹತ್ತೊಂಬತ್ತು ನೂರ ಮೂವತ್ತ್ ಮೂರರಲ್ಲಿ ಗಾಂಧೀಜಿಯವರು ಬಂದಾಗ ಇದು ದಕ್ಷಿಣದ ಕಾಶ್ಮೀರ, ಇದರ ಸೊಬಗನ್ನು ನೋಡಿ ಸೆಪ್ಟೆಂಬರ್ದಲ್ಲಿ ಅಂತ ಹೇಳಿದ್ದನ್ನು ನೆನಪಿಸ್ಕೊಳ್ಬೇಕು. ಮತ್ತು ಇಲ್ಲಿಯ ಸ್ಥಳೀಯ ಜನರ ಜೀವನೋಪಾಯ ಏನಿದೆ, ಅದು ಒಕ್ಕಲತನ ಇರ್ಬೋದು, ಪಶು ಸಂಗೋಪನೆ, ತೋಟಗಾರಿಕೆ, ಕುರಿ ಸಾಗಾಣಿಕೆ, ಇವೆಲ್ಲವಕ್ಕೂ ಈ ಪ್ರಕೃತಿ ಮಾತೆಯ ಒಂದು ವೈವಿಧ್ಯತೆ ಏನಿದೆ ಇದು ಬಹಳ ಮಹತ್ವದ ಕಾರಣ ಇದೆ. ಇಲ್ಲಿ ಚೆನ್ನಾಗಿ ಮಳೆ ಆಗ್ತಾ ಇದ್ರೆ ಇಲ್ಲಿರುವಂತಹ ಕಾಡಿನ ಆರೋಗ್ಯದ ಮೇಲೆ ಅವಲಂಬನೆ ಇದೆ. ಇದನ್ನ ನಾವು ಈ ಭಾಗದ ಆಕ್ಸಿಜನ್ ಬ್ಯಾಂಕ್ ಅಂತ ಏನ್ ಕರೀತಾ ಇದ್ದೇವೆ, ಇಂತಹ ಒಂದು ಅಪೂರ್ವ ಒಂದು ಜೀವ ಸಂಕುಲನ, ಸಸ್ಯ ಸಂಕುಲದ ತಾಣ ಏನಿದೆ ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ ಇದೆ. ಸಂವಿಧಾನಬದ್ಧವಾಗಿಯೂ ಕೂಡ ನಮ್ಮ ಕರ್ತವ್ಯ ಆಗಿದೆ. ನಮಗೆ ವಿಶ್ವಾಸ ಇದೆ. ಅವಾಗ ನಾವು ಕೆಲವೇ ಜನ ದೃಢ ಸಂಕಲ್ಪದಿಂದ ಹೋರಾಟ ಪ್ರಾರಂಭಿಸಿದಾಗ ಕೂಡ ಇದು ನಮ್ಮದು ಅಷ್ಟೇ ಅಲ್ಲ, ನಿಮ್ಮೆಲ್ಲರದ್ದು, ಮಾಧ್ಯಮದ ಮಿತ್ರರದ್ದು, ಆಮೇಲೆ ಶಾಲೆ ಕಾಲೇಜುಗಳಲ್ಲಿ ಏನೋ ಶಿಕ್ಷಕರು, ವಿದ್ಯಾರ್ಥಿಗಳು, ಆಮೇಲೆ ಎಲ್ಲ ಚಿಂತಕರು ಮತ್ತು ಪರಿಸರದ ಬಗ್ಗೆ ಕಾಳಜಿ ಇರುವಂತಹ ಎಲ್ಲ ಜನರು, ಅಷ್ಟೇ ಅಲ್ಲ ಸರ್ಕಾರದಲ್ಲಿರುವಂತಹ ಹಲವಾರು ಪ್ರಾಮಾಣಿಕ ಅಧಿಕಾರಿಗಳು ಇದೊಂದು ನ್ಯಾಯವಾದ ಹೋರಾಟ, ಇದೊಂದು ಸತ್ಯಕ್ಕಾಗಿ ಹೋರಾಟ, ಇದು ಮುಂದಿನ ಪೀಳಿಗೆಗಳ ಸಲುವಾಗಿ ಮಾಡುವ ಹೋರಾಟ, ಇದು ಇವತ್ತಿನ ಅಲ್ಲಿಯ ಜನತೆಯ ಜೀವನೋಪಾಯದ ಭದ್ರತೆಯ ಹೋರಾಟ ಅಂತ ಏನದು ಮಾಡಿದ್ರು. ಅದೇ ಪ್ರಕಾರ ನಾವು ಅದನ್ನೊಂದು ಏನು ಎಲ್ಲರೂ ಕೂಡಿಬಿಟ್ರು. ಇದು ತುಂಬಾ ನಮ್ಮ ನಿರೀಕ್ಷೆಗೆ ಮೀರಿ ಯಶಸ್ವಿ ಆಯ್ತು. ಇಲ್ಲಿ ಬಂದಾಗ ಯಾರಾದರೂ ಯಶಸ್ವಿ ಆಗ್ತೀರಂತ ಕೇಳಿದ್ರೆ ನಾನು ಹೇಳ್ತಿದ್ದೆ ಐದು ಪರ್ಸೆಂಟ್ ಚಾನ್ಸ್ ಇದೆ ಅಂತ. ಆದ್ರೆ ಇದು ನೂರಕ್ಕೆ ನೂರು ಪರ್ಸೆಂಟ್ ಆಗಿದ್ದು ನಿಮ್ಮೆಲ್ಲರೂ ಇದು ನಿಮ್ಮೆಲ್ಲರ ಹೋರಾಟವಂತ ಮಾಡಿದ್ರಿ. ಅವಾಗ ನಾನು ನಮ್ಮ ಪ್ರಶಾಂತ ಭೂಷಣ ಸುಪ್ರೀಂ ಕೋರ್ಟ್ದಲ್ಲಿ ಏನಿದ್ರೆ ಅವ್ರು ಹೇಳಿದ್ದೆ, ನಾನು ಅಮೆರಿಕ ಬಿಟ್ಟು ಇಲ್ಲಿಗೆ ಬಂದಿದ್ದೆ ಅಂದ್ರೆ ನಮ್ಮ ಬಡ ಜನರ, ದುಡಿಯುವ ಜನರ ಗೌರವಯುತ ಜೀವನಕ್ಕಾಗಿ. ಈಗೇನು ಪರಿಸರ ಹಾನಿಯಾಗಿದೆ, ಇದರಿಂದ ಅವರ ಮೇಲೆ ದುಷ್ಪರಿಣಾಮ. ಅಷ್ಟೇ ಅಲ್ಲ, ಅವರ ಆರೋಗ್ಯ, ಶಿಕ್ಷಣ, ಜೀವನ ಇವೆಲ್ಲವೂ ದುಷ್ಪರಿಣಾಮ ಬಹಳ ಆಗಿದೆ. ಅದ್ರ ಸಲುವಾಗಿ ಏನಾದರೂ ಮಾಡ್ಬೇಕಂತ ಮಾಡಿದಾಗ ಇಬ್ಬರು ಸಾಗರಧಾರ ಅಂತ I I T Bombay ಅವರು ಇಲ್ಲಿ ಬಂದು ತುಂಬಾ ಪ್ರಸಿದ್ಧ ಅವರು ಎನ್ವೈರ್ಮೆಂಟಲಿಸ್ಟ್, ಅವರೊಂದು ಸ್ಟಡಿ ಮಾಡಿ sandur ಮೇಲೆ ಏನು ಕೊಟ್ಟರು. ಅದರ ಆಧಾರದ ಮೇಲೆ ಇವತ್ತು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಸರ್ಕಾರ ತೆಗೆ ಅಂದ್ರೆ ನಮ್ಮ ಸುಪ್ರೀಂ ಕೋರ್ಟ್ ತೆಗೆದಿಟ್ಟಿದೆ. ಇದಕ್ಕೊಂದು ಸರ್ಕಾರದ ಕಂಪನಿ ಮಾಡಿದ್ದಾರೆ, ಅದಕ್ಕೆ K M E R C ಅಂತ, ಕರ್ನಾಟಕ ಮೈನಿಂಗ್ ಎನ್ವೈರ್ಮೆಂಟ್ ರಿಸ್ಟೋರೇಷನ್. ಆದರೆ ಆ ಹಣದ ಕೊನೆಯ ನಿರ್ಣಯ ಮಾಡೋರು ಸುಪ್ರೀಂ ಕೋರ್ಟ್ದ ನಿವೃತ್ತರಾದ ನ್ಯಾಯಾಧೀಶರಾದಂತಹ ಸುದರ್ಶನ್ ರೆಡ್ಡಿ ಅವರು ಸುಪ್ರೀಂ ಕೋರ್ಟ್ ಅಪಾಯಿಂಟ್ ಮಾಡಿದೆ. ಅಲ್ಲಿನೂ ಕೂಡ ನ್ಯಾಯಕ್ಕಾಗಿ, ಅದರ ಸದುಪಯೋಗಕ್ಕಾಗಿ ಯಾವ ಸಲ ಸಲುವಾಗಿ ಸುಪ್ರೀಂ ಕೋರ್ಟ್ದವರು ನಮ್ಮ ಸ್ಟಡಿಯ ಆಧಾರದ ಮೇಲೆ ಮಾಡಿದ್ದಾರೆ, ಅದೇ ಆಗ್ಬೇಕಂತ ಅದು ಎರಡನೇ ಹೋರಾಟ ಶುರು ಆಗಿದೆ. ಅದು ಒಂದು ಒಂದು ಹಂತಕ್ಕೆ ಒಳ್ಳೆಯದಾಗಿ ಬಂದಿದೆ. ಈಗ ಹೊಸ ಗಣಿಗಾರಿಕೆ ಶುರು ಮಾಡ್ತಾ ಇದ್ದಾರೆ. ಒಂದು ಕಡೆಗೆ ಹಿಂದೆ ಮಾಡಬಾರ್ದಂಥ ಏನೊಂದು ಅಕ್ರಮ ಗಣಿಗಾರಿಕೆ ನಡೆದಿತ್ತು, ಅದರಿಂದ ಹಾನಿಯಾದದ್ದನ್ನ ಪುನಶ್ಚೇತನಕ್ಕೂ ಅವರೇ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಹೊಸ ಗಣಿಗಾರಿಕೆ ಇದು ಸಲ್ಲದು. ಯಾಕಂದ್ರೆ ಇಲ್ಲೇನೋ ಜೈವಿಕ ವೈವಿಧ್ಯತೆ ಇದೆ, ಬಹಳ ಅಪೂರ್ವವಾಗಿದೆ. ಪಶ್ಚಿಮ ಘಟ್ಟದಲ್ಲಿರುವ ಹಲವಾರು ಸಸ್ಯಗಳಿಲ್ಲಿವೆ, ಇಲ್ಲಿ ತನ್ನದೇ ಆದಂತಹ ಇಲ್ಲಿದೆ ಮೆಡಿಸಿನ್ಗಳ ಪ್ಲಾಂಟ್ಗಳಿವೆ. ಇದರದ್ದು ವೈವಿಧ್ಯತೆ ಏನದಲ್ಲ ತುಂಬಾ ಅಪೂರ್ವವಾದದ್ದನ್ನು. ಇದನ್ನು ರಕ್ಷಿಸುವುದು ನಮ್ಮ ಸಲುವಾಗಿ, ಮುಂದಿನ ಪೀಳಿಗೆಗಳ ಸಲುವಾಗಿ, ನಮ್ಮೆಲ್ಲರ ಒಂದು ಒಳ್ಳೆಯ ಭವಿಷ್ಯಕ್ಕಾಗಿ ಅವಶ್ಯದೆ. ಅದಕ್ಕೆ ಈಗ ಹಿಂದೆ ಕೂಡದಂತೆ ನಾವು ನೀವೆಲ್ಲರೂ ಕೂಡಿಕೊಂಡು, ಮಾಧ್ಯಮದ ಮಿತ್ರರು ನಿಮ್ಮ ಹೋರಾಟ ಏನು ಮಾಡಿದ್ರಿ ಅದೇ ರೀತಿ ಮಾಡಿಕೊಂಡು ನಾವೆಲ್ಲರೂ ಕೂಡಿಕೊಂಡು ಇದನ್ನು ರಕ್ಷಣೆ ಮಾಡೋಣ. ನನಗೆ ಪೂರ್ಣ ವಿಶ್ವಾಸ ಇದೆ, ನಾವೆಲ್ಲರೂ ಪ್ರಾಂಜಲ ಮನಸ್ಸಿನಿಂದ ಯಾವುದೇ ಸ್ವಾರ್ಥ ಇರಲಾರದೆ ಪರಿಸರ ಸಂರಕ್ಷಣೆ, ಮುಂದಿನ ಪೀಳಿಗೆಗಳ ಹಿತಕ್ಕಾಗಿ ಹೋರಾಟ ಮಾಡಿದಾಗ ಯಶಸ್ವಿ ಆಗೇ ಆಗ್ತದೆ. ಅದು ನಾನು ಇರ್ಲಿ ಬಿಡ್ಲಿ, ಈ ಎಂಬತ್ತನೇ ವಯಸ್ಸು ನಡೀತಾ ಇದ್ದಲ್ಲಿ ನೀವೆಲ್ಲರೂ ಈ ಹೋರಾಟವನ್ನ ಅದೇ ದಕ್ಷತೆಯಿಂದ, ಬದ್ಧತೆಯಿಂದ, ಕಾಳಜಿಯಿಂದ ಮುಂದುವರಿಸ್ತೀರಂತ ನನಗೆ ಪೂರ್ಣ ವಿಶ್ವಾಸ ಇದೆ. ಇವತ್ತಿನ ಈ ಹೋರಾಟದ ಶುರುವಾತದಲ್ಲಿ ನನಗೆ ಕೊಟ್ಟ ಅವಕಾಶಕ್ಕಾಗಿ ಎಲ್ಲ ಸಂಘಟಕರಿಗೆ ಹೃತ್ಪೂರ್ವಕವಾಗಿ ನಾನು ನನ್ನ ಕೃತಜ್ಞತೆಯನ್ನು ಅಭಿನಂದಿಸಿ ನಿಮ್ಮೆಲ್ಲರಿಗೂ ಈ ಒಂದು ಹೋರಾಟಕ್ಕೆ ಸ್ವಾಗತ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ. ನಾನು ಎರಡು ಎರಡು ಆ, ಇದನ್ನ ಹೇಳ್ತಾ ಇದ್ದೇನೆ, ಏನು ಘೋಷಣೆಗಳನ್ನ. ಒಂದು ಹೇಳ್ತೀನಿ, ಹಮ್ ಲಡೆಂಗೆ ಅಂತ, ಅಂದ್ರೆ ನಾವು ಹೋರಾಟ ಮಾಡ್ತೀವಿ. ನೀವು ಹೇಳ್ಬೇಕು ಹಮ್ ಜೀತೆಂಗೆ, ನಾವು ಯಶಸ್ವಿ ಆಗ್ತೀವಿ. ಹಮ್ ಲಡೆಂಗೆ, ಹಮ್ ಲಡೆಂಗೆ, ಹಮ್ ಲಡೆಂಗೆ. ಇನ್ನೊಂದು ಪಶ್ಚಿಮ ಘಟ್ಟ ಉಳಿಸಿ ಅಂತ ನೂರು ದಿವಸದ ಒಂದು ಪಾದಯಾತ್ರೆ ಕನ್ಯಾಕುಮಾರಿಯಿಂದ ಈ ಸಹ್ಯಾದ್ರಿಯ ಉತ್ತರದ ತುದಿ ಏನಿದೆ, ಎಲ್ಲಿ ಮಹಾರಾಷ್ಟ್ರದಲ್ಲಿ ಧುಲಿಯಾ ಡಿಸ್ಟ್ರಿಕ್ಟ್ ಮಾಡಿದಾಗ ಅವಾಗೊಂದು ಮಹತ್ವದ ಘೋಷಣೆ ಇತ್ತು ನಮ್ಮ ನಿಮ್ಮೆಲ್ಲರ ಭವಿಷ್ಯಕ್ಕಾಗಿ, ಉಳಿವಿಗಾಗಿ. ಅದೇನಂದ್ರೆ ಜಂಗಲ್ ಬಚಾವ್, ಅಂದ್ರೆ ಅರಣ್ಯ ಉಳಿಸಿ ಅಂತ. ನೀವು ನೋಡ್ಕೊ ಮಾನವ ಬಚಾವ್, ಮನುಷ್ಯರನ್ನ ಉಳಿಸಿ ಅಂತ. ಜಂಗಲ್ ಬಚಾವ್, ಜಂಗಲ್ ಬಚಾವ್, ಜಂಗಲ್ ಬಚಾವ್, ಮಾನವ ಬಚಾವ್, ಮಾನವ ಬಚಾವ್.
Thank you sir.
ಸಂಡೂರಿನ ದೇವದಾರಿಯಲ್ಲಿ ಗಣಿಗಾರಿಕೆ ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಸಂಡೂರಿನ ದೇವದಾರಿಯಲ್ಲಿ ಗಣಿಗಾರಿಕೆ ಒಪ್ಪೋದಿಲ್ಲ.
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.